ದಾನೆಯಾನ ಇಲ್ಲಗ ಅಗಪುನಂಚಿನ ಪುರ್ತುಡು ಸಾತಿ ಮಧ್ಯಡೆ ಉಂತಾಯ ಎನ್ನ ಪೊರ್ಲು ಪೊಲಿಕಿನ ಮಾತ ಇರುಪು ಗರಿಯರು ಕಡೇಕಾದ ಇರಲಿ ಪಾತೆರೆ ಪಂಡರ ಅಭಿಷೇಕ ನೆನಪುಂಡು. ಎನ್ನ ಜೀವನದ ಕಲಾವಿದನೇ ಕೈಪತ್ತಡು ಅಪ್ಪಗ ಎನ್ನ ಉಡಲಿಗೆ ಏತು ಸಂತೋಷ ಆಡು ಗೊತ್ತುಂಡಿ. ಅವೇತೋ ಕನನಿಯಾನ ಕಟ್ಟಿಯೆ ಆಡೆನ ಆಶಾ ಗೋಪುರ ಪುರ ನುಚ್ಚುನೂರಾದ ಪೂರ್. ತಪ್ಪು ಇರ್ನತ್ತ ಅಭಿಷೇಕ, ತಪ್ಪು ಎನ್ನ ಆ ಬ್ರಹ್ಮದೇವರೇನ ಪುಣ್ಣಾತ್ ಪುಟ್ಟ ಇರತ್ತ ತಪ್ಪು ಎನ್ನ, ತಪ್ಪು ಎನ್ನ. ಅಣ್ಣ ಅಣ್ಣ ಎಂಕ್ ಕ್ಷಮೆ ಕೊರ್ಲ ಅಣ್ಣ.
ದಾದ
ಎಲ್ಲ ಪ್ರಾಯಡೆ ಅಪ್ಪೆಮ್ಮನ ತೂತಿನ ಎಂಕ್ ನೆನಪಿಚ್ಚಿ ಕಿನ್ಕಿನ ಬಿರಲಿಗೆ ಕುಟ್ಟುನ ಸುಂದದ ಪೇರ ನೀರ ಕುರಿತು ಬಾಮಿಂದ ತಾಕಿದೆ ನನ್ನ ಮಲ್ಲ ಮಲ್ತ ಕಷ್ಟ ಆಪಂದಿಂಕ್ ಗೊತ್ತು ಜಣ್ಣ.
ಹ್ಮ್ ಅಂದ ಅಂದ
ಓಲಾ ತುಯಿನ ಆಣನ ಯಾನ ಮೆಚ್ಚಿದು ಯಾನ ಮದಿಮೆ ಅಪ್ಪೆಂದ ನಿನ್ನೊಂಜಿ ಪನ್ನಗ ಎದುರು ಪಿರ ತೂವಂದೆ ಮದುಮೆಗೆ ನಿಘಂಟು ಮಲ್ತ.
ಹ್ಮ್ ಈ ಪನ್ನಿಲೆನ್ನೆ ಪದ್ಯದಿ ಒಂದು ಮುದುಂಬುಕ.
ತಪ್ಪು ಮಲ್ತಣ್ಣ.
ಹ್ಮ್
ಅಪಗನೆಯನ್ನ ಕೈಪತ್ತದು ರಡ್ಡು ಬೆಟ್ಟು ಹಾಕದು ತಂಗಡಿ ಮಲ್ತಿನ ತಪ್ಪು ನಿಕ್ಯಾನ್ ಸ್ವಾತಂತ್ರ್ಯ ಕೊರ್ರೆ ಬಲ್ಲಿತ್ತಿನ ಪಂದೊಂಜಿ ಪಾತೆರ ಪಂತನಾಂಡ ಪ್ರಕರಣ ಇಡೆಮುಟ್ಟ ನಡಪೆರಿಜ್ಜಡಣ್ಣ.
ಹ್ಮ್ ಅಂಚಿನ ತಪ್ಪು ಬೇಡ ದಾಲ ಐಜತ್ತ ಬಲ.
ಅಣ್ಣ ಇತ್ತೆ ನಿನ್ನ ಉಡಲ್ಗೆ ಬೇಣವಂತೇರು ಎಲ್ಲಾನ ಮದಿಮಾಯಿ ಬೊಕ್ಕ ಎನ್ನ ಜೀವನ ದಾನ್ನ ಎನ್ನ ನಗನೆ ಪೋಡಿಗೆ ಅಪ್ಪನಣ್ಣ.
ಓ ಅದು ಹ ಊರ ನಮ್ಮ ಹಣೆ ಬರಹ ದಾದ
ಐಕೊಂಜಿ ನಿರ್ಧಾರಕ್ಕೆ ಬೈದಣ್ಣ. ಅಣ್ಣ ಎಂಕಿ ಮದುವೆನ ಬೊಚ್ಚ
ಓ ಇದಾದ ಒಳಂದುಲ್ಲ ಸರಿಯಾದ ಯೋಚನೆ ಉಂಟನ. ಒಂಜಿ ಮದ್ವೆ ಗಂಟ ಇದಕ್ಕೆ ಬೊಚ್ಚುವಂಡ ನಿಕ್ಕದಾದವನು ಎಕ್ಕದಾದವನು ನಮ್ಮ ಮನತನದಾದವನು ಸರಿಯಾದ ಯೋಚನೆ ಅಂತಾನ. ಮತ್ತೆ ಬೊಚ್ಚು ಬಂದ ಆಪಣ ಮನೆಗೆ.
ಬೊಚ್ಚಣ್ಣ.
ಹ್ಮ್
ದೈಟಿತ್ತಿನ ಪೂನು ಪುಣ್ಣು ಜೋಕುಲು ತರಗದೀಪೇರು ದೇವೇರ್ನ ತರಟೆತ್ತಿನ ಪ್ರಸಾದಂದು ಸ್ವೀಕಾರ ಮಲ್ಪೇರು.
ಹ್ಮ್ ಅದ
ಪುನತ ಮಿತ್ತಿ ಏತು ಪುರುಲದ ಪೂದಿಂಡ ದಾದ ಪ್ರಯೋಜನಣ್ಣ.
ವ್ಯರ್ಥ.
ಎಲ್ಲ ಅನಕ ಕಸದ ತೊಟ್ಟಿಗಾಣಲ ಗತಿಯು.
ಹ್ಮ್
ದೇವರಿಗೆ ಅರ್ಪಿತ ಪಂತ ನೈವೇದ್ಯರ ಏರ್ಲ ನಾಯಿಗೆ ದೀಪುಚರಿಗೆ ದೈಟೊಂಜಿ ಪೂ ಅರ್ಲೋಡಾಂಡ
ಯಪ್ಪ. ಹ್ಮ್
ಐಕೆ ಏರ್ಲ ಬೆಚ್ಚನೀರು ಪಾಡುಜರಣ್ಣ.
ಭಗವಂತ
ಎನ್ನ ಪರಿಸ್ಥಿತಿಲಿ ಅಂಚನೆ ಅಣ್ಣ. ಎಂಕ ಮದ್ವೆ ಬೊರ್ಚಣ್ಣ, ಎಂಕ ಮದ್ವೆ ಬೊರ್ಚಣ್ಣ ಬೊರ್ಚಣ್ಣ ಬತ್ತಲ ಇವನು ಸಾರ್ಥಕಾಂಡಿ ಈರೇಣೆ ಅಣ್ಣ.
ಯೋಚನೆ ಮಾಡ್ಬಿಡಿ ಪೂರ
ಇಷ್ಟ ಮತ್ತಿನ ಈರು ಕೊರ್ನಂಚಿನ ಇನಾ ಮೋತಿ ನನ್ನ ತುಂಬುಗಿರ್ನ ಪಾಲಿಗೆ ದೀಪಶ್ರೀ ಇಜ್ಜಿ ಬಂದೆನ್ನ ಇರ್ನ ಪಾಲಿಗೆ ಈ ದೀಪಶ್ರೀ ಸಾಯ್ತಾರ ಬಂದೆನ್ನ.
ಆಂಡ ಬಣ ರೈತ
ನನ್ನ ತುಂಬುಗಿರ್ನ ನನ್ನ ಮೋರೆ ತುಪ್ಪುಜಿ ಬೊರ್ಚಣ್ಣ ಬೊರ್ಚಣ್ಣ ಬೊರ್ಚಣ್ಣ.
ದೀಪ ಉಂಟು ಮದ್ಮೆ.
ಆದ ಮಂತರ ಬಾವ ಕೋಪದ ಬುದ್ಧಿನ ಕೈಟ್ ಕೊಡ್ದು ಈತ ಮಾತಾರ ಅಂತ ಬಂತ ಸುರುಕಾದ ಯೋಚನೆ ಮನ್ಕೊಡ್ತೀನಿ. ಏಪಲ ನಮ್ಮ ಪಜ್ಜ ದೀಪ ನಡೆದು ಕಣ್ಣದ ದಿಟ್ಟಿದಿಯೋಡಿ ಅದು ಯೋಚನೆ ಮಂತಿದ್ದಾರೆ. ಹಾ ಫೋನೇ ಓಲೆ ಬರತೀನಿ ಮನತಿರದೆ ನನ್ನ ಗರ್ವಡು ಉಂತಿಯ ತುಯರಂತೆ ಆ ಗರ್ವಡು ಉಂತು ನಡೆದ ಪ್ರಭಾವ
ಓಲೆ ಒಂಜಿ ಕೈ ಸೇರಿ ಬೆಟ್ಟಿಗೆ ಎಂಕ್ ದಾದ ಮಲ್ಪೊಡು ಆ ಸಾಧ್ಯತೆ
ಅಂತ ಈಗ ಸಮಾಧಾನ ಕೇಂದ್ರ ಸರಿಯಾದ ಉತ್ತರ ಕೊಡ್ತುವತ್ತೆ.
ಆ ಯೋಚನೆ ಇಲ್ಲ, ನಾನು ಮಾತಾಡಿದ ಬರ್ಪು ಒಂದು ಚೂರ ಗರ್ವಡು ಪೋಯಿಲ್ಲ ಒಂದು ಸಮಾಧಾನ
ಈ ರೀತಿ ಅಡೆ ಪೋಯರ್ನ ಬುಕ್ಕೊಂಜಿ ಕಡೆಗೆ ಹೋವಲ್ಲ ಅಂಚದ ಯೋಚನೆ ಮನ್ಕೊಡು.
ಮದಿಮೆ ಆಪುಜಿ ಬಂಡೋಲ
ಆ ಪೂಜಿ ಬಂಡಲ್ ಅಂಚಂದು ಯಾನ್ ಅರ್ತಿ ಬಿಡ್ತಿರ್ತಾಂಗ ಮೋಕೆದ ತಂಗ ಏಪಲ ಒಂಜಿ ಅರಸುವಂಶದ ಒಂಜಿ ಮರ್ಯಾದೆ ಕುಟುಂಬದ ಒಂಜಿ ಆಣ ಬೊಣ್ಣನಿ ಗಂಡ ಅಂತ ಬುಕ್ಕೊಂಜಿ ಆಣ ಕೊರ್ಪುಲ ಕೈಜಿ ಅಲ್ಲಿ ಏತೆ ಪನ್ನಡು ಸಮಾಧಾನ ಮಂತದು ಅಡ್ಡೇ ಮೂಜಿ ದಿನದಲ್ಲಿ ಇರೇಗೆ ಆ ಪ್ಲಕ ಯಾನು ಮಾಡ್ತಾರೆ ಅದು ಅಂಚಂದು ಓಲೆ ಬತ್ತು ಊರು ಹಿಡಿ ತಿರ್ಗೋಯ್ತು ಅಭ್ಯಂತರ.
ಆತ್ಮ ಅಂತ.